ನಮ್ಮ ಭಾರತ ದೇಶದ ಉಡುಗೆ ತೊಡುಗೆ ಊಟ ಉಪಚಾರದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ.
ನಮ್ಮ ಭಾರತ ದೇಶದ ಉಡುಗೆ ತೊಡುಗೆ ಬಗ್ಗೆ ಇದು ಈಗ ಸದ್ಯ ಏನು ಇವ್ರು ಉಡುಗೆ ತೊಡುಗೆ ಹಾಕ್ಕೊಂಡು ಅಡ್ಡಾಡ್ತಾರಲ್ಲ, ಇದು ನಮ್ಮ ದೇಶದ ಅಲ್ಲಿದು.
ಹ್ಞೂ ಹ್ಞೂ
ಇದು ಈಗ ಒಂದು ಏನಪ್ಪ ಅಂದ್ರೆ ಒಂದು ನೂರು ವರ್ಷದಿಂದ ಬ್ರಿಟಿಷರು ಇದ್ರು ಇಲ್ಲಿ.
ಹ್ಞೂ
ಬ್ರಿಟಿಷರಿದ್ರು. ಆ ಬ್ರಿಟಿಷರು ಏನೇನು ಇಲ್ಲಿ ಬಿಟ್ಟು ಹೋಗ್ಯಾರ ಅವೆಲ್ಲ ಕಾಣ್ತಾವೆ.
ಹ್ಞೂ
ಅವ್ರು ಬಿಟ್ಟು ಹೋಗಿದ್ದು ಏನಪ್ಪ ಅಂದ್ರೆ ಇಂಗ್ಲೀಷ್ ಭಾಷೆ.
ಹ್ಞೂ
ಆ ಇಂಗ್ಲೀಷ್ ಏನಪ್ಪ ಅಂದ್ರೆ ಬಿಟ್ಟು ಹೋಗ್ಯಾರ, ಇವ್ರು ಅದನ್ನು ಅನುಕರಣೆ ಮಾಡಕತ್ತಾರ.
ಹ್ಞೂ
ಇಂಗ್ಲೀಷ್ ಅನ್ನುವಂಥದ್ದಾಗಲಿ ಅಥವಾ ಇಂಡಿಯಾ ಅನ್ನುವಂಥದ್ದಾಗಲಿ ಇವೆಲ್ಲ ಗುಲಾಮಗಿರಿ ಗುರ್ತಿವು.
ಹ್ಞೂ
ಅಂದ್ರೆ ಅವ್ರ ಫಾಲೋವರ್ಸ್ ಅಂತ.
ಹ್ಞೂ ಬ್ರಿಟಿಷರು ಹ್ಞೂ
ಯಾರು ಫಾಲೋವರ್ಸ? ಬ್ರಿಟಿಷರು ಫಾಲೋವರ್ಸ್ ಇವರು. ಅವರೊಂದು ಏನಪ್ಪ ಅಂದ್ರೆ ಅವರೊಂದು ಅಭಿಮಾನಿಗಳಂದ್ರೂ ಅಡ್ಡಿ ಇಲ್ಲ.
ಹ್ಞೂ
ಇಲ್ಲಿ ಅಚ್ಚ ಕನ್ನಡ ಐತಿ ಇಲ್ಲಿ.
ಹ್ಞೂ
ಕರ್ನಾಟಕ ಅಂದ್ಮ್ಯಾಗ ಅಚ್ಚ ಕನ್ನಡ ಮಾತಾಡ್ಬೇಕು.
ಹ್ಞೂ
ಮತ್ತು ಅಚ್ಚ ಕನ್ನಡ ಮಾತಾಡೋದು ಬಿಟ್ಕೊಟ್ಟು ಅದನ್ನು ಮಾತಾಡ್ಬೇಕಾದ್ರೆ ಎಲ್ಲಿ ಹಾದ್ಯಾಗ ಇವತ್ತು ಇವತ್ತು ಕೆಲವೊಂದು ಕಡೆ ನೋಡೀನಿ ನಾನು ಇಂಗ್ಲೀಷ್ ಮಾತಾಡ್ಕೊಂತ.
ಹ್ಞೂ ಹ್ಞೂ
ಇದು ಏನಪ್ಪ ಅಂದ್ರೆ ಇದು ನಮ್ಮ ದೇಶನೋ ಏನು ಪರದೇಶನೋ ಅನ್ಬೇಕು ಅದನ್ನ ವಾತಾವರಣ ನೋಡಿಬಿಟ್ರೆ.
ಹ್ಞೂ ಫ್ಯಾಷನ್ ಆಗಿದೆ ಅದು.
ಹಾಂ, ಅದನ್ನು ಮಾತಾಡ್ಬಿಟ್ರೆ ಇವ್ರು ಏನಪ್ಪ ಅಂದ್ರೆ ಆ, ಅತಿ ಮುಂದುವರೆದವರು ಅಂತ ತಿಳ್ಕೊಬಂತಾರ ಅಂತ ಏನೋ ಇರ್ಬೇಕಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದು ಹಾಗಿಲ್ಲ. ನಮ್ಮ ಪ್ರಾಚೀನ ಋಷಿಮುನಿಗಳು ಏನಪ್ಪ ಅಂದ್ರೆ ಯವನ ಭಾಷೆ ಮ್ಲೇಚ್ಛ ಭಾಷೆ ಅಂತ ಏನು ಹೇಳ್ತಾರಲ್ಲ, ಇವೆಲ್ಲ ಅತಿ ಅಧಮ ಭಾಷೆಗಳು ಅಂತ ಹೇಳ್ಯಾರ.
ಹ್ಞೂ ಹ್ಞೂ
ಮತ್ತು ಅವ್ರ ವರ್ತನೆಗಳು ಹೆಂಗಾರ ಅಧಮರ ಗತಿನೇ ಇರ್ತಾವು.
ಹ್ಞೂ
ಅಧಮ್ರ ಹೌದಲ್ಲ ಅಲ್ಲೆಲ್ಲ ಆ ಕಡೆ ದೇಶದವ್ರು ಯಾವ ಒಂದು ಸಂಸ್ಕೃತಿ ಐತಿ, ಆ ಮ- ಒಂದು ರೀತಿ ರಿವಾಜು ಏನ್ರ ಅದಾವನ ಆ ದೇಶದೊಳಗೆ?
ಹ್ಞೂ ಹ್ಞೂ ಏನಿದೆ? ಏನಿಲ್ಲ.
ಮತ್ತು ಈ ಸಮ ಸಂಸಾರಕ್ಕೆ ಸಂಬಂಧಪಟ್ಟಂಥ ಒಂದು ಸಂಬಂಧಗಳೇನದಾವಲ್ಲ, ಇವ ಆ ದೇಶದೊಳಗೆ ಹೆಂಗದಾವು?
ಹ್ಞೂ ನಮ್ಮ ಇಲ್ಲ ಬಿಡಿ, ಕುಟುಂಬದ ವ್ಯವಸ್ಥೆನೇ ಇಲ್ಲ ಆ ಕಡೆಗೆಲ್ಲ.
ಸರಿಯಾಗಿ ಒಂದು ಬಾಂಧವ್ಯ ಸರಿ ಅದಾವನ ಇಲ್ಲಿ? ವ್ಯವಸ್ಥೆನೇ ಇಲ್ಲ.
ಹ್ಞೂ
ಮತ್ತು ಆ ವ್ಯವಸ್ಥೆನೇ ಇಲ್ಲ ಅಂದ್ಮ್ಯಾಗ ಅದನ್ನು ಫಾಲೋ ಮಾಡ್ಯಾರ ಲಾಸ್ಟಿಗೆ ಇವ್ರು ಹಂಗೆ ಹಾಕಾರ.
ಹ್ಞೂ
ಈಗ ನಮ್ಮ ದೇಶದೊಳಗೆ ವೃದ್ಧಾಶ್ರಮಗಳಂತ ಎದಕ್ಕೆ ಬಂದವು?
ಹ್ಞೂ ಹ್ಞೂ ಅವರಿಂದ
ಇವ್ರು ಇವ್ರ ಮಕ್ಕಳಿಗೆ ಸರಿಯಾದಂಥ ಒಂದು ಶಿಕ್ಷಣ ಸಂಸ್ಕಾರ ಕೊಟ್ಟು ಬೆಳೆಸಿದ್ರಂತಂದ್ರೆ ಇವ್ರು ಏನಾಕ್ಕಾರ ಅಂದ್ರೆ ಮುಂದೆ ಮಕ್ಳು ದೊಡ್ಡವ್ರಾದ್ಮ್ಯಾಗ ತಂದೆ ತಾಯಿನ ದೇವ್ರು ಅಂತ ತಿಳ್ಕೊಂಡು ಅವ್ರನ್ನ ಪೂಜೆ ಮಾಡ್ತಾರೆ.
ಹ್ಞೂ
ಇವ್ರು ಯಾವ ಶಿಕ್ಷಣನೆಲ್ಲ ಗಾಂಧ ಗಾಳಿ ಮೊದಲ ಇವ್ರಿಗೆ ಗೊತ್ತಿಲ್ಲ.
ಹ್ಞೂ
ಇನ್ನು ಮಕ್ಕಳಿಗಂತ ಏನು ಇನ್ನೇನು ಅವ್ರು ಕೊಟ್ಟು ಬೆಳೆಸೋದು ಅವರು ಹಂಗೆ ಬೆಳೆದಿರ್ತಾರೆ, ಇವರು ಇವರು ಹಿಂಗೆ ಹೋಗಿರ್ತಾರೆ.
ಹ್ಞೂ ಹ್ಞೂ
ಮತ್ತು ಹಿಂಗಿದ್ದ ಮೇಲೆ ಮುಂದೆ ಸ್ವಲ್ಪ ಇವ್ರದ್ದು ವಯಸ್ಸು ಇಳಿತಾರಕ್ಕೆ ಬಂದು ಸ್ವಲ್ಪ ಶರೀರದೊಳಗೆ ಏನಾರ ಜಡ್ ಕಾಣಕತ್ತೀರ ಇವ್ರು ಅಷ್ಟೊತ್ತಿಗೆ ಅರೆ ಇವ್ರ ಹೆಂಡ್ರ ಮಕ್ಳು ಇರ್ತಾರೆ.
ಹ್ಞೂ
ಅವಾಗ ಇವ್ರನ್ನ ಏನು ಮಾಡ್ತಾರೆ, ಮನೆ ಬಿಟ್ಟು ಹೊರಗೆ ಹಾಕ್ತಾರೆ.
ಹ್ಞೂ
ಮನೆ ಬಿಟ್ಟು ಹೊರಗೆ ಹಾಕಿದ ಮ್ಯಾಗ ಇವ್ರು ವೃದ್ಧಾಶ್ರಮ ಸ- ಸೇರ್ತಾರೆ ಇವರು.
ಹ್ಞೂ ಹ್ಞೂ
ಯಾರೋ ಈ ಗಂಡ ಹೆಂಡ್ತಿ ಇರ್ತಾರೆ. ಇವ್ರು ವೃದ್ಧಾಶ್ರಮ ಸೇರಿ ಅಲ್ಲಿ ಹೆಂಗದು ಬದುಕೋದು, ಇವ್ರದ್ದು ಏನಾರ ಪೆನ್ಷನ್ ಇದ್ರೆ ಅವ್ರು ಇಟ್ಕೊಂತಾರೆ.
ಹ್ಞೂ
ಪೆನ್ಷನ್ ಇರಲಿಲ್ಲ ಅಂದ್ರೆ ಯಾವ್ದಾರ ಗಾಡಿ ನೆರಳಿಗೆ ಗಿಡದ ನೆರಳಿಗೆ ಬಿದ್ದು ಸತ್ತು ಹೋಗೋದು.
ಹ್ಞೂ
ಇದು ಇದು ಇಷ್ಟೆಲ್ಲ ಕಾರಣ ಯಾರು? ಇವ್ರು ಮಾಡಿದಂಥ ತಪ್ಪಾದ.
ನಮ್ಮದು ಹ್ಞೂ
ಅವ್ರ ಮಕ್ಕಳಿಗೆ ಒಳ್ಳೆ ಶ- ಸಂಸ್ಕಾರ ಶಿಕ್ಷಣ ಕೊಟ್ಟು ಬೆಳೆಸಿದ್ರಪ್ಪ ಅಂದ್ರೆ ಇವತ್ತು ಅವ್ರು ಬೀದ್ಯಾಗ ಬಿದ್ದು ಸಾಯಿ ಪರಿಸ್ಥಿತಿ ಇರ್ತಿದ್ದಿಲ್ಲ.
ಗುರುಕುಲ ಶಿಕ್ಷಣ ಇದ್ದಿದ್ದರೆ ಈ ಪರಿಸ್ಥಿತಿ ಇರ್ತಿದ್ದಿಲ್ಲ.
ನಮ್ಮ ದೇಶದ ಶಿಕ್ಷಣ ಪದ್ಧತಿ ಅದನ್ನು ನಾ ಹಿಂದಗಡೆ ಹೇಳ್ತೀನಿ.
ಹ್ಞೂ ಹ್ಞೂ
ಈಗ ಇಲ್ಲಿ ಏನಾಗೈತಿ, ಇವರು ಬೆಳೆಸಿದ್ದು ಆನಂತರ ಇವ್ರು ಕಲಿಸಿದ್ದು ಏನೂ ಇಲ್ಲ ಇಲ್ಲ.
ಹ್ಞೂ ಹ್ಞೂ ಸ್ವದೇಶಿ ಏನಿಲ್ಲ.
ಈಗ ಅದು ಯಾವ್ದೈತಿ ಪೈಥಾಗೋರಸನ ಪ್ರಮೇಯ ಅಂತ ಅದನ್ನು ಓದೋದ್ರಿಂದ ಅದು ಯಾವ ಕ್ಷೇತ್ರದಾಗ ಉಪಯೋಗ ಆಕೈತಿ ಅದು?
ಹ್ಞೂ ಅವು ಯಾವ ಉಪಯೋಗ ಇಲ್ಲ ಬಿಡಿ.
ಎದಕ್ಕಾರ ಉಪಯೋಗ ಅದಾವನ?
ಏನೂ ಉಪಯೋಗ ಇಲ್ಲ.
ಯಾವುದೋ ಒಬ್ಬ ದೇಶದೊಳಗೆ ಯಾವನೋ bharatha ಕೊಟ್ಟಿದ್ದು ತಮ್ಮಂದು ಇಲ್ಲಿ ಮಕ್ಕಳಿಗೆ ಓದ್ಸೋದು ಇದು ಉಪಯೋಗ ಇಲ್ಲ, ಇಲ್ಲಿ ವೇಸ್ಟ್ ವೇಸ್ಟ್ ಇವರು.
ಹ್ಞೂ ಹ್ಞೂ
ಇನ್ನು ಇದು ಮುಗಿದ ಮೇಲೆ ಇನ್ನೂ ಕೆಲವೊಂದಿಷ್ಟು ಹೊರದೇಶದ ವಿದ್ಯೆ ತೊಗೊಂಬಂದು ಇಲ್ಲಿ ಓದಿಸ್ತಾರೆ.
ಹ್ಞೂ
ಇವಾಗ ನೀವು ಓದೋದ್ರಿಂದ ಏನಾಕೈತಿ ಅಂದ್ರೆ ಆ, ಈ ಮುಂದೆ ಆ ವಿದ್ಯೆ ಕಲ್ತ ನಂತರ ಅವು ದೊಡ್ಡವಾಗಿ ವಿದ್ಯೆ ಕಲ್ತ ಮ್ಯಾಗ ಆ ವಿದ್ಯೆಯಿಂದ ಅವಾಗ ಯಾವ ಪ್ರಯೋಜನ ಆಗತ್ತನ?
ಹ್ಞೂ ಆಗೋದಿಲ್ಲ.
ಅಂಥ ಕೆಲ್ಸಕ್ಕೆ ಬಾರ್ದು ಕೆಲವೊಂದು ವಿದ್ಯೆ ಅದಾವು ಅವನ್ನ ಇವರು ಶಾಲೆಗೆಲ್ಲ ಬೋಧನೆ ಮಾಡೋದು.
ಹ್ಞೂ ಹ್ಞೂ
ಅದನ್ನು ಕಲ್ತ ನನ್ನ ಮ್ಯಾಗ ಅವಾಗ ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ.
ಹ್ಞೂ
ಬೆಳೆದು ದೊಡ್ಡವಾಗಿಂದ ಅವು ಮಾಡೋದೇನೋ ಮೊದಲ ಅವ್ರ ಅಪ್ಪ ಅವ್ನ ಹೊರಗೆ ಹೆಂಗೆ ಹಾಕ್ಬೇಕು.
ಹ್ಞೂ
ಎಲ್ಲಾರು ಮಾಡ್ತಾರಂತ ಹೇಳೋದಿಲ್ಲ ನಾನು, ಕೆಲವೊಂದು ಆಗ್ಯಾವ ಈಗ.
ಹ್ಞೂ
ಕೆಲವೊಂದಿಷ್ಟು ಮಂದಿ ನಮ್ಮ ಮಠಕ್ಕೆ ಬಂದಿದ್ರು ಅಲ್ಲಿ.
ಹ್ಞೂ
ನಮ್ಮ ಮಗ್ಳ ಮಠಗಳ್ದು ಹಣೆ ಹಣೆ ಬಾರ ಗೊತ್ತೈತಿ.
ಹ್ಞೂ
ವೃದ್ಧಾಶ್ರಮ ಅಂತ ಮಾಡ್ಕೊಂಡು ಕುಂತಾರೆ ಇವರು.
ಹ್ಞೂ
ಮತ್ತು ಈ ವೃದ್ಧಾಶ್ರಮ ಅಂತ ಇವ್ರು ಮಾಡ್ಕೊಂಡು ಕುಂತಾರ ಅಂತಂದ್ಮ್ಯಾಗ ಈ ಮಠದಾಗಿರುವಂಥ ಇವ್ರೇನು ಸನ್ಯಾಸಿಗಳು ಅದಾರಲ್ಲ, ಯಾರ್ಯಾರೋ ತಂದೆ ತಾಯಿಯನ್ನ ವೃದ್ಧರನ್ನ ಜೋಪಾನ ಮಾಡಕ್ಕೆ ಇವ್ರು ಮನೆ ಬಿಟ್ಟು ಬಂದಾರ ಏನ ಅಲ್ಲಿ?
ಇಲ್ಲ ಇಲ್ಲ.
ಭಗವಂತನ ಭೇಟಿ ಆಗ್ಬೇಕು, ಅವ್ನ ಸಾಕ್ಷಾತ್ಕಾರ ಮಾಡ್ಕೋಬೇಕು ಅಂತ ಇವು ಮನೆ ಬಿಟ್ಟು ಬಂದವು. ಇದನ್ನು ಬಿಟ್ಟು ಆ ಗೌರ್ಮೆಂಟ್ನವ್ರು ಗ್ರ್ಯಾಂಟ್ ಕೊಡ್ತಾರೆ ಅಂತೇಳಿ ಅದರ ಆಸೆಕ್ಕೆ ಆ ವೃದ್ಧಾಶ್ರಮ ತಗೋದು ಅವ್ರನ್ನ ತೊಗೊಂಬಂದು ಇಲ್ಲಿ ಸೇರ್ಸಿಟ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಸೇರ್ಸಿಟ್ಕೊಂಡು ಏನೈತಿ ಅವ್ರನ್ನ ಜೋಪಾನ ಮಾಡೋದು. ಅವ್ರನ್ನ ಜೋಪಾನಾರ ಏನು ಮಾಡ್ತಾರೆ, ಆ ರೊಕ್ಕ ಬರೋದು ನೋಡ್ತಿರ್ತಾರೆ ಇವರು.
ಹ್ಞೂ
ಈಗ ಇದು ಈ ಹಿಂಗತೆ ಬಂದು ಇನ್ನೊಬ್ಬರ ಜಾಗದೊಳಗೆ ಬಾಳಿ ಬದುಕುವಂಥದ್ದು ಏನು ಪರಿಸ್ಥಿತಿ ನಿರ್ಮಾಣ ಆತು.
ಹ್ಞೂ
ಇದಕ್ಕೆಲ್ಲನೂ ಏನಪ್ಪ ಅಂದ್ರೆ ಕಾರಣ ಯಾರು ಅಂದ್ರೆ ಅವರು ಅವರ ಬ್ರಿಟಿಷರಲ್ಲಿ ಬರ್ಬೇಕು ಇವರ.
ಬ್ರಿಟಿಷರು. ಮತ್ತು ಅವ್ರು ಬಿಟ್ಟು ಹೋಗಿದ್ದಲ್ವ?
ಯಾಕಂದ್ರೆ ಬದಲಾವಣೆ ಮಾಡ್ಕೊಳಕ್ಕೆ ಅವಕಾಶ ಇದ್ವಲ್ಲ.
ಮ- ಅವಕಾಶ ಇತ್ತು ಸರಿ, ಅವಕಾಶ ಉಪಯೋಗ ಮಾಡ್ಕೊಳ್ಳಿಲ್ಲ.
ಅದರ ಸಲುವಾಗಿ ಇಲ್ಲಿ ಏನಾಗೈತಿ, ಈ ಸ್ಥಿತಿ ಬಂದೈತಿ ಈಗ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಜಡ್ ಬಂದ್ರೆ ನೋಡೋರ್ ಗತಿ ಇಲ್ಲ. ಹೊಟ್ಟೆ ಹುಟ್ಟಿದ ಮಕ್ಳು ಅದಾವು ಇವ್ರನ್ನ ಹೊರಗೆ ಹಾಕ್ಬಿಟ್ರ. ಇನ್ನು ಮುಂದೆ ಅವ್ರ ವಯಸ್ಸಾಗಿತ್ತಲ್ಲ ಅವರು ಹಿಂಗೆ ಹೋಗೋದ.
ಹ್ಞೂ ಹ್ಞೂ ಅವ್ರ ಮಕ್ಕಳು ಕೂಡ.
ಅವ್ರ ಮಕ್ಳು ಇವ್ರನ್ನ ಹೊರಗೆ ಹಾಕ್ತಾರೆ.
ಹ್ಞೂ
ಈ ಟೈಪ್ ಆಗ್ಬಿಟ್ಟೈತಿ. ಇನ್ನೂ ಒಂದು ಏನಾಗೈತಿ ಅಂದ್ರೆ ಈ ಹೊರದೇಶದ ಒಂದು ಆಚಾರ ವಿಚಾರಗಳು ಹೆಚ್ಚಾಗ್ಯಾವು. ಅವು ಏನವು ಅರ್ಬಿ ಹಾಕ್ಕೊಳ್ಳೋದಕ್ಕಾರೆ ಮಿತಿನ ಇಲ್ಲ ಅದಕ್ಕೆ.
ಹ್ಞೂ
ಈಗ ನಾವು ಸಣ್ಣರಿದ್ದಾಗ ನಮ್ಮಲ್ಲಿ ಊರಾಗ ಒಂದು ಮುದುಕಿತ್ತು.
ಹ್ಞೂ
ಅದು ಅವು ಹೆಣ್ಮಕ್ಳು ಏನು ತಲೆ ಮ್ಯಾಗ ಹಾಕ್ಕೊಂತಾರ ಸೀರೆನ ಹಾಕ್ಕೊಂತಾರಲ್ಲ ಅದು ಹಾಕ್ಕೊಂಡಾಗ ಊ ಅಲ್ಲಿ ಬೀದ್ಯಾಗ ಏನಾಯ್ತು ಒಂದು ಹೆಣ್ಮಗಳನ್ನ ಈ ಮುದುಕಿ ಕರಿತು.
ಸೆರಗು ಸೆರಗು ಹಾಕೋದು. ಹ್ಞೂ
ಕರೆದು ಏನು ಹೇಳ್ತು ಸೆರಗು ಹಾಕ್ಕೊಂಡ್ರೆ ಅದನ್ನು ತಲೆ ಮ್ಯಾಗ ಹಾಕ್ಕೊಂಡಿದ್ದೆ ಅದು ಕಿವಿ ಮುಂದೆ ಬರ್ಬೇಕದು.
ಹ್ಞೂ
ಅದನ್ನು ಕಿವಿ ಹಿಂದೆ ಕಾಣುವಂಗೆ ಹಾಕ್ಕೊಂಡು ಎದಕ್ಕಂದ್ರೆ ಮಂದಿ ನನ್ನ ಕಪಾಳ ನೋಡಲಿ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಹಂಗತೆ ಹಾಕ್ಕೊಂಡು ಅಡ್ಡಾಡಬೇಡ ನೀನು ನಾಳಿಂದ.
ಹ್ಞೂ
ಅದನ್ನು ಪೂರ ಮಾರಿ ಅರ್ಧ ಅಷ್ಟೇ ಕಾಣ್ಬೇಕು ಮುಂದಲ್ದ ಅಷ್ಟ ಕಾಣ್ಬೇಕು ಉಳ್ದದ್ದು ಮುಚ್ಕೋಬೇಕು ಅದು. ಹಂಗೆ ಹಾಕ್ಕೊಂಡು ಅಡ್ಡಾಡು.
ಹ್ಞೂ ಹ್ಞೂ
ಯಾರ್ಯಾರು ಅದಾರ ಎಲ್ಲರನ್ನ ಕರೆದು ಹೇಳ್ತಿದ್ಲಕ್ಕಿ.
ಹ್ಞೂ
ಅದು ಮುದುಕಿ ಸತ್ತು ಬಿಡಿ ಈಗ. ಅದು ಯಾವಾಗ ಒಂದು ಇಪ್ಪತ್ತು ವರ್ಷದ ಹಿಂದಿನ ಮಾತಿದು.
ಹ್ಞೂ
ಅವಾಗಿನ ವಾತಾವರಣ ಹಿಂಗಿತ್ತು. ಹಾಂ ಮತ್ತು ಈಗ ಸದ್ಯ ಇರುವಂಥ ಹೊರಗೆ ಏನಾರ ಅಡ್ಡಾಡಿ ಅದು ಸ ನೋಡಿತ್ತಪ್ಪ ಅಂದ್ರೆ ಎದೆ ಒಡೆದು ಸತ್ತು ಹೋಕ್ಕಿತ್ತು ಅದು.
ಹ್ಞೂ ಹೌದು ಅದು ಸತ್ಯ.
ಹೌದಲ್ಲ?
ಹೌದೌದು.
ಇದು ಎದಕ್ಕೆ ಹಿಂಗಾಗೈತಿ ಅಂದ್ರೆ ಹೊರದೇಶದ ಒಂದು ಆಚಾರ ವಿಚಾರ ನೀವು ಅನುಕರಣೆ ಮಾಡ್ಕೊತ ಹೋದ ಕಾರಣಕ್ಕೆ ಇವೆಲ್ಲ ಆಗ್ಯಾವು.
ಹ್ಞೂ
ಇಲ್ಲೇ ಇವ್ರು ಏನು ಮಾಡ್ತಾರೆ boot hat coat pant tie ಅಂತ ಕಟ್ಕೊಂತಾರೆ.
ಹ್ಞೂ
ಇವು ನಮ್ಮ ದೇಶದೊಳಗೆ ಉಪಯೋಗ ಇಲ್ಲ.
ಹ್ಞೂ
ಅಲ್ಲೇ ಈಗೇನು ಪಾಶ್ಚಿಮಾತ್ಯ ದೇಶಗಳು ಬ್ರಿಟನ್ನು ಫ್ರಾನ್ಸು ಪೋರ್ಚುಗಲ್ಲು ಇನ್ನೇನೇನು ಬರ್ತಾವಲ್ಲ ಅಲ್ಲಿ ಶೀತ ಪ್ರದೇಶ.
ಹ್ಞೂ ಮಂಜು ಬೀಳ್ತಿರುತ್ತೆ ಹೌದು.
ಅಲ್ಲಿ ಶೀತ ಜಾಸ್ತಿ ಇರುತ್ತೆ. ಅದಕ್ಕೆ ಅಲ್ಲಿ ಇವೆಲ್ಲ ಅವಶ್ಯಕತೆ ಅದಾವು.
ಹ್ಞೂ
ಅದನ್ನು ಹಾಕ್ಕೊಂಡ್ರೆ ಸ್ವಲ್ಪ ಬಾಡಿ ಏನೈತಿ ಕಾವಾಕತ್ತೆ.
ಹ್ಞೂ
ಶರೀರ ಕಾಯ್ತಪ್ಪ ಅಂದ್ರೆ ಸ್ವಲ್ಪ ಆರಾಮ್ ಬದುಕ್ತಾರೆ.
ಹ್ಞೂ
ಮತ್ತು ಚಹಾ ಕುಡಿತಾರಲ್ಲ ಅದು ಸಹಿತ ಅಲ್ಲಿ ಶೀತ ಪ್ರದೇಶಕ್ಕೆ ತಾಸಿಗೊಮ್ಮೆ ಕುಡಿಬೇಕು ಅವ್ರು.
ಹ್ಞೂ
ಇಲ್ಲ ನಡೆಯಂಗಿಲ್ಲ ಅಲ್ಲಿ. ಮತ್ತು ಬೀರ್ ಕುಡಿತಾರಲ್ಲ ಬೀರ್ ಎದಕ್ಕೆ ಕುಡಿತಾರ ಅಂದ್ರೆ ಶರೀರ ಕಾವಾಗಲ್ಲ ಅಂತ ಕುಡಿತಾರೆ.
ರಾತ್ರಿ ಊಟ ಆದಮೇಲೆ ಬೀರ್ ಕುಡಿತು ಹ್ಞೂ
ಅದು ಅಲ್ಲಿ ಒಂದು ಸಂಸ್ಕೃತಿ ಅವ್ರಿಗೆ ನಡಿತೈತೆ ಅದು.
ಹ್ಞೂ
ಮತ್ತು ಅವರು ಹೆಚ್ಚಾಗಿ ಮಾಂಸಾಹಾರಿಗಳು.
ಹ್ಞೂ
ಮಾಂಸ ತಿನ್ನೋದ್ರಿಂದ ಹೀಟ್ ಜಾಸ್ತಿ ಆಗುತ್ತೆ.
ಹೌದು ಸಹಜವಾಗಿ
ಅದಕ್ಕೆ ಅಲ್ಲಿ ಏನೈತಿ ಮಾಂಸ ತಿಂದ್ರಂತಂದ್ರೆ ಆ ದೇಶದೊಳಗೆ ಆ ಒಂದು ವಾತಾವರಣಕ್ಕೆ ಅದು ನಡಿತೈತಿ. ಮಾಂಸ ಮತ್ತು ಅವ್ರು ಕುಡಿತಿರುವಂಥ ಬೀರು ಅವೆಲ್ಲ ನಡಿತಾವೆ.
ಡ್ರಿಂಕ್ಸ್ ಹ್ಞೂ
ಇಲ್ಲೇ ನಮ್ಮದು ಸಮಶೀತೋಷ್ಣ ವಲಯ. ಇಲ್ಲಿ ಏನಪ್ಪ ಅಂದ್ರೆ ಆ ವಾತಾವರಣ ಇಲ್ಲಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಕೋಟು ಪ್ಯಾಂಟು ಬೂಟು ಇವನ್ನ ಹಾಕ್ಕೊಂಡ್ರಂದ್ರೆ ಹಾಕ್ಕೊಂಡು ಅದು ಇನ್ನೊಂದು ಆ ಪ್ರದೇಶದೊಳಗೆ ಕರೆ ಕೋಟ್ ಹಾಕ್ತಾರೆ.
ಹ್ಞೂ ಹ್ಞೂ
ಕರೆ ಕೋಟ್ ಹಾಕಿರೋ ಅಲ್ಪ ಸ್ವಲ್ಪ ಸೂರ್ಯನ ಶಾಖ ಬಂದದ್ದು ಸಹಿತ ಆ ಕಪ್ಪು ಬಣ್ಣ ಹೀರ್ಕೊಂಡು ಇನ್ನೊಟ್ಟು ಉಷ್ಣತೆ ಕೊಡಲಿ ಅಂತ.
ಹ್ಞೂ
ಅಲ್ಲೇ. ಇಲ್ಲಿ ನಮ್ಮ ದೇಶದೊಳಗೆ ಆ ಕರೆ ಕೋಟು ಎಲ್ಲ ಕರಿ ಅರ್ಬಿ ಹಾಕ್ಕೊಂಡು ಬೀದ್ಯಾಗ ಹೊಂಟ್ರಂದ್ರೆ ಏನಾಕತಿ? ನೀರು ಎಲ್ಲೆಲ್ಲಿ ಇಳಿತಿರ್ತಾವೆ ಮೈಯಾಗ?
ಇಡೀ ಮೈ ಶರೀರ ಎಲ್ಲ ನೀರು ಎಳೆಯುತ್ತೆ.
ಅಷ್ಟೆಲ್ಲ ಆದ್ರೂ ನಾವು ಬೂಟ್ ಬಿಚ್ಚೋದಿಲ್ಲ ಕೋಟ್ ಕಳೀದಿಲ್ಲ ನೋಡು.
ಕೋಟ್ ಕಳೆಯೋದಿಲ್ಲ.
ಕಳೀದಿಲ್ಲವ?
ಹ್ಞೂ
ಯಾಕಂತಂದ್ರೆ ಅಲ್ಲಿ ನೋಡಿಬಿಟ್ಟಾನಲ್ಲ.
ಹ್ಞೂ
ಮತ್ತು ಇನ್ನೊಂದು ಇಲ್ಲಿ ಚಹಾ ಕುಡಿತಾರೆ ಗಳಿಗೊಮ್ಮೆ ತಾಸಿಗೊಮ್ಮೆ.
ಹ್ಞೂ
ಈ ಚಹಾ ಕುಡಿತಾರೆ ಅಂತಂದ್ರೆ ಈ ಚಹಾ ಕುಡೋದು ಏನಾಕೈತಿ ಇಲ್ಲಿ ನಮ್ಮ ದೇಶದೊಳಗೆ ಚಹಾ ಕುಡಿದ್ರೆ ನಮ್ಮ ಶರೀರ ಬರ್ಬಾದ್ ಎದ್ದು ಆದರೂ ಬಿಡೋದಿಲ್ಲ ಇವ್ರು.
ಹ್ಞೂ
ಅದಕ್ಕಂದ್ರೆ ಅಲ್ಲಿ ಕುಡ್ದದ್ದು ನೋಡಿರಲ್ಲ ಅದನ್ನು ಕುಡ್ದಂಥ ವ್ಯಕ್ತಿ ಅತಿ ನಾಗರಿಕರಂತ ತಿಳ್ಕೊಂಬಿಟ್ರು ಅವರು.
ಹ್ಞೂ ಹ್ಞೂ ಚಹಾ ಕುಡ್ದವನು.
ಹಾಂ, ಇದರದ್ದು ಸಂಬಂಧಪಟ್ಟದ್ದು ಒಂದು ಸಣ್ಣ ಕತೆ ಹೇಳ್ತೀನಿ ಹಿಂದಗಡೆ.
ಹ್ಞೂ ಹೇಳಿ.
ಆಮೇಲೆ ಹೇಳ್ತೀನಿ. ಇನ್ನೂ ಒಂದು ಏನೋ ಮಾಡ್ತಾರಲ್ಲ, ಮಾಂಸ ತಿನ್ನೋದು.
ಹ್ಞೂ ನಾವು ಸತ್ಯ ಮಾಡೋದು
ಆ ಜಾಗದೊಳಗೆ ಅದು ಶೀತ ಪ್ರದೇಶ, ಅಲ್ಲಿ ಮಾಂಸ ತಿಂದು ಬೀರ್ ಕುಡಿದ್ರಂತ ಶರೀರ ಕಾವು ಆಕೈತಿ, ಮಾಂಸನ ಕಾವು.
ಹ್ಞೂ
ಅದನ್ನೇನಾರ ಇಲ್ಲಿ ನಮ್ಮ ದೇಶದೊಳಗೆ ಮಾಂಸ ತಿಂದು ಬೀರ್ ಕುಡಿದ್ರಂತಂದ್ರೆ ಬೇರೆ ಬೇರೆ ವ್ಯಾಧಿ ಹುಡ್ತಾವೆ. ಅತಿ ಹೀಟ್ ಹೆಚ್ಚಾಗಿ ಕೆಲವು ಮಂದಿ ಮೂರು ವ್ಯಾಧಿನ ಹುಟ್ಟಿರುತ್ತೆ.
ಹ್ಞೂ ಹ್ಞೂ
ಅದನ್ನು ನೆಟ್ಟಗೆ ಏನಪ್ಪ ಅಂದ್ರೆ ಪ್ರಕೃತಿ ಕಾಯ್ಕೊಳ್ಳಾರ್ದನ ಏನೇನೋ ಮಾಡಿ ಕೆಡಿಸ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ ಹೌದು.
ಕೆಡಿಸ್ಕೊಂಡಿರ್ತಾರಿಲ್ಲ. ಹ್ಞೂ ಮತ್ತು ಇದರ ನಂತರ ಅವರು ಬಿಟ್ಟು ಹೋದಂಥ ಕೆಲವೊಂದಿಷ್ಟು ಏನು ಬರ್ತಾವಲ್ಲ ಶಬ್ದ ಆ ಶಬ್ದನ ಹೆಚ್ಚು ಹೆಚ್ಚು ಉಪಯೋಗ ಮಾಡಿಬಿಟ್ರೆ ನಾವು ಮಹಾನಾಗರಿಕರು, ಅತಿ ನಾಗರಿಕರು ಅಂತ ತಿಳ್ಕೊಂಡ್ರು.
ಹ್ಞೂ
ಅತಿ ನಾಗರಿಕರಲ್ಲ ನಮ್ಮ ಋಷಿಮುನಿಗಳ ಆ ಭಾಷೆನ ಏನು ಅಂತ ಹೇಳ್ಯಾರ?
ಹ್ಞೂ ಬ್ಲೆಚ್ಚ ಬ್ಲೆಚ್ಚ ಅಂತ ಹೇಳ್ರಿ ಅಧಮ ಅಧಮ ಭಾಷೆಗಳು
ಅತಿ ಅಧಮ ಭಾಷೆಗಳು ಅಂತ ಹೇಳ್ಯಾರ. ಅಲ್ಲಿರೋರೆಲ್ಲ ಅಧಮರ ಲೆಕ್ಕಕ್ಕೆ ಬರ್ತಾರ ಅವ್ರು ಏನು ಸಂಸ್ಕಾರ ಐತೆ ಅವ್ರಿಗೆ?
ಹ್ಞೂ ಹ್ಞೂ
ಏನೇನೋ ಏನಪ್ಪ ಅಂದ್ರೆ ನಾಲ್ಕು ಗಾಡಿ ನಡಿ ನಡಿಬೇಕು, ಅದನ್ನೆಲ್ಲ ಹೊರಗೆ ನಡೆಸ್ತಾರೆ.
ಹ್ಞೂ
ಮತ್ತು ಅದನ್ನ ನೋಡಿ ಇವು ಅದನ್ನ ಮಾಡಕತ್ತೇವು.
ಹ್ಞೂ
ಮತ್ತು ಇನ್ನೇನು ಸಂಸ್ಕಾರ ಉಳಿತು?
ಎಲ್ಲ ಓಪನ್ ಆಗಿ ನಡೀತಾ ಇದೆ.
ಈಗ ಇದು ಎದಕ್ಕೆ ಅವ್ರನ್ನ ಅನುಕರಣೆ ಮಾಡ್ಕೊಂಡು ಇವ್ರು ಹೊಂಟಾರ.
ಹ್ಞೂ
ಅವ್ರು ಏನು ಮಾಡ್ತಾರ ಅದನ್ನ ಅನುಕರಣೆ ಮಾಡ್ಕೊಂಡು ಹೊಂಟಾರ.
ಹ್ಞೂ
ಇಲ್ಲೇ ಅವ್ರು ಮಾಡುವಂಥದ್ದನ್ನು ನಾವು ಮಾಡಿದ್ವಿ ಅಂತಂದ್ರೆ ಅದು ಏನೂ ಪ್ರಯೋಜನ ಇಲ್ಲ.
ಹ್ಞೂ
ನಮ್ಮದು ಒಂದು ಇಲ್ಲಿ ನಮ್ಮ ವಾತಾವರಣಕ್ಕೆ ತಕ್ಕಂಗೆ ನಾವು ಏನು ಮಾಡಬೇಕು ನಮ್ಮ ವಾತಾವರಣಕ್ಕೆ ತಕ್ಕಂಗೆ ನಾವು ಯಾವ ರೀತಿ ಹೋಗ್ಬೇಕು, ಅದನ್ನೇನಪ್ಪ ಅಂದ್ರೆ ನಾವು ಮುಂದುವರ್ದು ಮಾಡ್ಬೇಕಾಕೈತಿ.
ಹ್ಞೂ
ಇದ್ರ ಸಲಾಗಿ ಅಲ್ಲಿ ಇದಕ್ಕೆ ಸಂಬಂಧಪಟ್ಟದ್ದು ಒಂದು ಸಣ್ಣ ಕತೆ ಬರುತ್ತೆ.
ಹ್ಞೂ ಹೇಳಿ ಕತೆ ಹೇಳಿ.
ಒಂದು ಊರಾಗ ಏನೈತಿ, ಒಂದು ಊರನ್ನಕ್ಕೆ ಒಂದು ರಾಜ್ಯನ ಅನ್ನೋನು.
ಹ್ಞೂ
ಆ ರಾಜ್ಯದಾಗ ರಾಜನಿಂದ ಹಿಡಿದು ಪ್ರಜೆಗಳ ತನಕ ಅಷ್ಟರು ಮೂರ್ಖರ ಇದ್ರಲ್ಲಿ.
ಹ್ಞೂ
ಹಿಂಗಿದ್ದಂಥ ಪ್ರಸಂಗದಾಗ ಏನಾಯ್ತು, ಏನಾದ ಅಲ್ಲಿ ರಾಜ್ಯದೊಳಗೆ ನಡಿಬೇಕಂದ್ರೆ ಮತ್ತು ರಾಜನ್ನ ಮಂತ್ರಿನ ಕೇಳ್ಬೇಕಲ್ಲ.
ಹ್ಞೂ
ಈ ಒಂದು ಪ್ರಸಂಗದಾಗ ಒಬ್ಬ ಯಾವನ ಗಿಡ ಏರಿಬಿಟ್ಟಿರ್ತಾನ.
ಹ್ಞೂ
ಗಿಡ ಏರೋ ಟೈಮ್ನಾಗ ಅಲ್ಲಿ ಅವನ ಗಿಡದಾಗಿಂದ ತಾಳ್ಗಿಳಿಯಕ್ಕೆ ಅವಾಗ ಬರೋದಿಲ್ಲ, ಚೀರಾಡಕತ್ತಿರ್ತಾನವ.
ಹ್ಞೂ
ಚೀರಾಡೋ ಮುಂದೆ ಅವ್ನ ತಾಳ್ಗಿಳಿಸ್ಬೇಕಲ್ಲ ಈಗ ಹೆಂಗೆ ಇಳಿಸ್ಬೇಕು?
ಹ್ಞೂ
ರಾಜನಿಂದ ಹಿಡಿದು ಪ್ರಜೆಗಳ ತನಕ ಅಷ್ಟು ಮೂರ್ಖರ ಅದಾರ.
ಎಲ್ಲ ಮೂರ್ಖರೇ.
ಮತ್ತು ಅದನ್ನ ತಾಳಗಿಳಿಸೋದು ಹೆಂಗೆ? ಅವಾಗ ಏನೈತಿ, ಮಂತ್ರಿ ಮತ್ತು ಬುದ್ಧಿವಂತಲ್ಲ ಎಲ್ಲಾರು ಮಂತ್ರಿಗಳು ಬುದ್ಧಿವಂತರು ಇದ್ದೇ ಇರ್ತಾರೆ ಇವನು ಮತ್ತು ಅದ್ರಾಗ ಮೂರ್ಖರೊಳಗ ಒಟ್ಟು ಬುದ್ಧಿವಂತ ಇರ್ತಾನೆ.
ಹ್ಞೂ ಹ್ಞೂ ಬುದ್ಧಿವಂತ ಇದ್ದ.
ಅವ್ನ ತಳಗಿಳಿಸೋದು ಹೆಂಗೆ ಅಂತ ಮಂತ್ರಿ ಕೇಳ್ತಾರೆ.
ಹ್ಞೂ
ಇವಾಗ ಮಂತ್ರಿ ಅದನ್ನ ನೋಡ್ತಾನೆ, ಎಲ್ಲ ತಳಗ ನೆಲ ಗಿಡ ಲೆಕ್ಕ ಹಾಕ್ತಾನೆ.
ಹ್ಞೂ
ಲೆಕ್ಕ ಹಾಕಿ ಅದ್ರ ಅಂದಾಜು ಅಳತೆ ಮಾಡಿ ಒಂದು ಹಗ್ಗ ತರಿಸ್ತಾನೆ.
ಹ್ಞೂ
ಹಗ್ಗ ತರಿಸಿ ಏನು ಮಾಡ್ತಾನಂದ್ರೆ ಆ ಹಗ್ಗ ತೊಗೊಂಡು ಆ ಗಿಡ ಏರಿ ಅವ್ನ ಸೊಂಟಕ್ಕೆ ಕಟ್ಟೋದು ಅದನ್ನ.
ಹ್ಞೂ
ಕಟ್ಟಿ ಏನಪ್ಪ ಅಂದ್ರೆ ಅದನ್ನ ಏನು ಮಾಡೋದು, ಇಲ್ಲಿ ಮಂದಿ ಹಿಡ್ಕೋಬೇಕು.
ಹ್ಞೂ
ಇದನ್ನೊಬ್ಬ ಕೇಳ್ತಾನೆ, ಇದು ಹೆಂಗೆ, ಇದು ಏನಿದು ತಾಳಕ್ಕೆ ಬರ್ತಾನ ನಾವು ಅಂತ.
ಹ್ಞೂ
ಅದು ಅವ ಒಂದು ಯಾವುದೋ ಒಂದು ಮದುವೆಗೆ ಹೋಗಿರ್ತಾನೆ ಮಗ್ಲು ಯಾವುದೋ ಒಂದು ಊರಿಗೆ.
ಹ್ಞೂ
ಮದುವೆಗೆ ಹೋದಂಥ ಟೈಮ್ನಾಗ ಬಾವ್ಯಾಗ ಬಿದ್ದಿರ್ತಾನೆ ಒಬ್ಬ ಮನುಷ್ಯ.
ಹ್ಞೂ
ಬಾವ್ಯಾಗ ಬಿದ್ದವನ್ನ ಇವ್ರು ಏನು ಮಾಡ್ತಾರಂದ್ರೆ ಹಗ್ಗ ಕಟ್ಟಿ ಅವ್ನ ಸೊಂಟಕ್ಕೆ ಹಗ್ಗ ಕಟ್ಟಿ ಅವ್ನ ಮ್ಯಾಕ್ ಜಗ್ಗಿ ತೆಗೆದು ಬದುಕಿಸಿರ್ತಾರೆ.
ಹ್ಞೂ
ಅದು ಮಂತ್ರಿ ನೋಡಿರ್ತಾನೆ, ನೆನಪಾಗತ್ತೆ ಅವಾಗ.
ಹ್ಞೂ
ಅದಕ್ಕೆ ಇವನು ಏನು ಮಾಡ್ತಾನೆ ಅಂತಂದ್ರೆ ಅವ್ನ ಸೊಂಟಕ್ಕೆ ಹಗ್ಗ ಕಟ್ಟಿ ತಳಗ ಒಂದು ಹತ್ತು ಮಂದಿ ಕೊಟ್ಟು ಅವ್ನ ಎಳೀರಿ ಸೀದಾ ತಳಕ್ಕೆ ಬರ್ತಾನೆ ಅಂತ ಹೇಳ್ತಾರೆ.
ಹ್ಞೂ
ಇವ್ರು ಅಷ್ಟರು ಕೂಡ ಮಂತ್ರಿ ಮಾತಂದ್ಮ್ಯಾಗ ಕೇಳಬೇಕಲ್ಲ.
ಹ್ಞೂ
ಮ್ಯಾಗ ಹಿಂಗೆ ಎಳಿತಾರ, ಅವ ಮ್ಯಾಗಿಂದ ಸೀದಾ ತಳಕ್ಕೆ ಬರ್ತಾನೆ.
ಹ್ಞೂ
ಬ ಬರ್ತಾನೆ ತಳಕ.
ಬೀಳುತ್ತಾನೆ.
ಅದ ಮುಗಿತು ತಳಕ್ಕೆ ಬರುತ್ತೆ, ಅವ್ನ ಕತೆ ಮುಗ್ದಿರ್ತೈತೆ. ಮತ್ತು ಈಗ ಏನೈತಿ, ಆ ಇನ್ನೊಂದ್ರ ಇನ್ನೊಂದು ಊರಾಗ ಹೋದಾಗ ನಡೆದಂಥ ಘಟನೆ ನೆನಪು ಮಾಡಿಕೊಂಡು ಅಲ್ಲಿ ಪ್ರಕರಣ ನೆನಪು ಮಾಡಿಕೊಂಡು ಇವನು ನಾವು ಹಂಗೆ ಮಾಡ್ರೆ ನಡೆಯುತ್ತಾ ಅಂತೇಳಿ ಮಾಡಿದಾಗ ಏನಾಯ್ತು, ಇದು ಇಂಥ ಒಂದು ದುರ್ಘಟನೆ ಆತಿಲ್ಲ.
ಹ್ಞೂ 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 ದುರ್ಘಟನೆ ಆಯಿತು ಹ್ಞೂ
ಆತಿಲ್ಲ ಮತ್ತು ಹಂಗೈತೆ ಅಲ್ಲಿ ಒಂದು ವ್ಯವಸ್ಥೆ ನೋಡಿ, ಅಲ್ಲಿ ಒಂದು ಸಂಸ್ಕೃತಿ ನೋಡಿ ಅದನ್ನು ನಮ್ಮ ದೇಶದೊಳಗೆ ಮಾಡಿದಾಗ ಇಲ್ಲಿ ಹಿಂಗೆ ಆಗತ್ತೆ ನೋಡು.
ಹ್ಞೂ ಈಗ ಹಂಗಾಗಿದೆ.
ಇಂಥದ್ದು ಆಗತ್ತಿಲ್ಲ.
ಹ್ಞೂ
ಅಲ್ಲಿ ಏನಂದ್ರೆ ಆ ರಾಜ್ಯದೊಳಗೆ ಏನಿದ್ರಂದ್ರೆ ರಾಜನಿಂದ ಹಿಡಿದು ಪ್ರಜೆಗಳ ತನಕ ಅಷ್ಟರು ಮೂರ್ಖರ ಇದ್ರಂತ.
ಹ್ಞೂ
ಮತ್ತು ಇಲ್ಲಿ ಏನು ಅನ್ಬೇಕಾಗತ್ತ ಅಂದ್ರೆ ಅಂಥದ ಕತೆ ಇಲ್ಲಿ ನಡೆದಂಗ ಅಂತ ತಿಳ್ಕೊಬೇಕಾಗತ್ತ.
ಹ್ಞೂ.